माँ तुझे सलाम, अम्मा तुझे सलाम।
ಹಲೋ, ಹಾಯ್, ನಮಸ್ಕಾರ, ಶರಣು ಶರಣಾರ್ಥಿ, ಜೈ ಹಿಂದ್, ಜೈ ಕರ್ನಾಟಕ. ನಾನು ನಿಮ್ಮ ನೆಚ್ಚಿನ Chandru M L A YouTube channel ವತಿಯಿಂದ. ಇವತ್ತು ವಿಶೇಷ ಏನಪ್ಪ ಅಂತಂದರೆ ಗಣರಾಜ್ಯೋತ್ಸವ. ಒಂದು ಇಪ್ಪತ್ತಾರು ಇಪ್ಪತ್ತೈದು ಜನವರಿ ಇವತ್ತಿನ ದಿವಸ ನಮ್ಮ ಭಾರತ ದೇಶದಲ್ಲಿ ಎಲ್ಲ ಕಡೆ ಗಣರಾಜ್ಯೋತ್ಸವನ ಆಚರಣೆ ಮಾಡ್ತಾರೆ. ಸಂವಿಧಾನಿಕ ಮೌಲ್ಯಗಳನ್ನು ಗೌರವಿಸೋಣ, ಆಚರಿಸೋಣ, ನಮ್ಮ ಭಾರತ ದೇಶಕ್ಕೆ ಗೌರವ ತರೋಣ, ನಮ್ಮ ಭಾರತ ದೇಶ ಹೆಮ್ಮೆ ಮತ್ತು ಹಿರಿಮೆ ಹೆಚ್ಚಿಸೋಣ. ತಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಜೈ ಹಿಂದ್.
माँ तुझे सलाम, अम्मा तुझे सलाम। वंदे।